R C B ವಿಜಯೋತ್ಸವ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತ ಜೊತೆಗೆ ಹನ್ನೊಂದು ಜನರ ಜೀವಹಾನಿ ಏನಾಗಿತ್ತು, ಇದರ ವಿವರಣೆಯನ್ನ ಕಾಂಗ್ರೆಸ್ನ ಹೈಕಮಾಂಡ್ಗೆ ಕೊಡೋದಕ್ಕೆ ಸಿಎಂ ಹಾಗೇನೆ ಡಿಸಿಎಂ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಹೈಕಮಾಂಡ್ಗೆ ಇವತ್ತು ಕಾಲ್ತುಳಿತದ ರಿಪೋರ್ಟ್ ಅನ್ನ ಇಬ್ರು ಕೂಡ ಕೊಡ್ತಾರೆ. ಪ್ರತ್ಯೇಕವಾಗಿ ಇವರನ್ನ ಮಾತನಾಡಿಸಲಾಗುತ್ತಾ ಅಥವಾ ಒಟ್ಟಿಗೆ ಕೂರಿಸಿ ಮಾತನಾಡಲಾಗುತ್ತಾ ಅನ್ನೋದು ಈಗಿರುವಂತಹ ಕುತೂಹಲ. ಒಟ್ಟಿನಲ್ಲಿ ಮುಜುಗರ ಏನಾಗಿದೆ, ಭಾರಿ ಡ್ಯಾಮೇಜ್ ಏನು ಕಾಂಗ್ರೆಸ್ಗೆ ಆಗಿದೆ, ಅದನ್ನ ತಪ್ಪಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಅಥವಾ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಸರ್ಕಸ್ ಅನ್ನ ಮಾಡಲಾಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಈ ಕಾಲ್ತುಳಿತ ಕೇಸ್ನಿಂದ ಕಾಂಗ್ರೆಸ್ಗೆ ತೀವ್ರ ರೀತಿಯಲ್ಲಿ ಮುಜುಗರ ಆಗಿದೆ. ಹನ್ನೊಂದು ಮಂದಿ ಆರ್ ಸಿ ಬಿ ಫ್ಯಾನ್ ಸಾವಿಗೆ ವಿಪಕ್ಷ ಅಷ್ಟೇ ಅಲ್ಲ, ಜನರಿಂದಲೂ ಕೂಡ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವಿಜಯೋತ್ಸವದ ಸಂದರ್ಭದಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಅಂತ ಒಂದು ನಿರೀಕ್ಷೆ ಜನರಿಗೆ ಇತ್ತು. ಸರ್ಕಾರಕ್ಕೆ ಇರ್ಲಿಲ್ವಾ, ಪೊಲೀಸ್ ಇಲಾಖೆಗೆ ಇರ್ಲಿಲ್ವಾ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಇರ್ಲಿಲ್ವಾ? ಮತ್ತೆ ಈ ಪ್ರಕರಣ ಆದ್ಮೇಲೆ ಸರ್ಕಾರ ಈಗಲೂ ತನ್ನದೇನು ತಪ್ಪಿಲ್ಲ ಅಂತೇಳಿ ನುಣುಚಿಕೊಳ್ಳುವಂತ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಜವಾಬ್ದಾರಿಯನ್ನ ಹೊರೋದಕ್ಕೆ ರೆಡಿ ಇಲ್ಲ. ಈ ನಿಟ್ಟಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ಹೀಗಾಗಿ ರಾಹುಲ್ ಗಾಂಧಿ ಅವರೇ ಖುದ್ದಾಗಿ ಬುಲಾವ್ ಕೊಟ್ಟಂತ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಹಾಗೇನೆ ಸಿದ್ದರಾಮಯ್ಯ ಅವರು ದೆಹಲಿಗೆ ಪ್ರಯಾಣವನ್ನ ಆಲ್ರೆಡಿ ಬೆಳೆಸಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ನೆನ್ನೆನೂ ಇನ್ಫ್ಯಾಕ್ಟ್ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋದಾಗ ಅದು ಬೇರೆ ವಿಷಯಕ್ಕೆ ಅಂತ ಆಮೇಲೆ ಗೊತ್ತಾಯ್ತು. ಬಿಬಿಎಂಪಿ ಅಧಿಕಾರಿಗಳ ಜೊತೆಗೆ ಹೋಗಿದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಪ್ರಯತ್ನ ಮಾಡ್ತಾರಾ ಅಂತ ಕುತೂಹಲ ಇತ್ತು. ಸೊ ಈ ನಿಟ್ಟಲ್ಲಿ ಇವತ್ತು ಕಾಲ್ತುಳಿತ ಕೇಸ್ ವಿಷಯವಾಗಿನೇ ಎಕ್ಸ್ಪ್ಲನೇಷನ್ ಹೆಂಗ್ ಕೊಡುತ್ತೆ ಸರ್ಕಾರ ಅನ್ನೋ ಕುತೂಹಲ. ಪ್ರತ್ಯೇಕವಾಗಿ ಮಾತಾಡಿಸ್ತಾರ, ವಿವರಣೆ ಪಡ್ಕೊಳ್ತಾರಾ ಅಥವಾ ಇಬ್ರು ಒಟ್ಟಿಗೆ ಕೂರಿಸಿ ಎಕ್ಸ್ಪ್ಲನೇಷನ್ ಪಡ್ಕೊಳ್ಳಲಾಗುತ್ತಾ? ಯಾರ್ಯಾರನ್ನ ಭೇಟಿ ಮಾಡ್ತಾ ಇದ್ದಾರೆ ಇಬ್ರು?
ಸದ್ಯದ ಮಟ್ಟಿಗೆ ನಮ್ಮ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಉಭಯ ನಾಯಕರಿಬ್ಬರನ್ನು ಕೂಡ ಕೂರಿಸಿ ಅವರಿಂದ ವಿವರಣೆಯನ್ನು ಪಡೆಯುವಂಥ ಒಂದು ಸಾಧ್ಯತೆಗಳೇ ದಟ್ಟವಾಗಿದ್ದಾವೆ ಅನ್ನುವಂಥ ಒಂದು ಮಾಹಿತಿ. ಯಾಕಂತ ಹೇಳಿದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರ್ತಕ್ಕಂಥ ಕಾಲ್ತುಳಿತ ಪ್ರಕರಣ ಇದೆಯಲ್ಲ, ಅದು ಕಾಂಗ್ರೆಸ್ ಸರ್ಕಾರದ ಕರ್ನಾಟಕ ಮಾಡೆಲ್ಗೆ ಒಂದು ರೀತಿ ಕಳಂಕ ಅಂತೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಇಂಥದ್ದೊಂದು ಘನಘೋರ ದೊಡ್ಡ ದುರಂತ ನಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇದೊಂದು ರೀತಿ ಆಡಳಿತ ವೈಫಲ್ಯ ಅಂತೇಳಿ ಆರೋಪವನ್ನು ಪ್ರತಿಪಕ್ಷಗಳು ಆರೋಪವನ್ನು ಮಾಡ್ತಾ ಇದ್ರೆ, ಪ್ರತಿಪಕ್ಷಗಳ ಆರೋಪವನ್ನ ಒಂದು ರೀತಿ ಆರೋಪಗಳಿಗೆ ಪುಷ್ಟಿ ನೀಡುವಂತೆ ಕಾಂಗ್ರೆಸ್ ಸರ್ಕಾರದ ಸಚಿವರುಗಳೇ ಹೌದು ಆಡಳಿತ ವೈಫಲ್ಯ ಆಗಿದೆ, ಹೌದು ಗುಪ್ತಚರ ಇಲಾಖೆ ವೈಫಲ್ಯವಾಗಿದೆ ಅನ್ನುವಂಥ ನಿಟ್ಟಲ್ಲಿ ಒಪ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಕರಣ ಇದೀಗ ರಾಷ್ಟ್ರ ಮಟ್ಟದಲ್ಲಿ ತೀವ್ರ ಮುಖಭಂಗಕ್ಕೆ, ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ತೀವ್ರ ಮುಖಭಂಗ ಮತ್ತು ತೀವ್ರ ಮುಜುಗರಕ್ಕೆ ಒಳಗಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ರಾಹುಲ್ ಗಾಂಧಿಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ಬರೂ ನಾಯಕರಿಗೆ ಬುಲಾವನ್ನ ಕೊಟ್ಟರು. ನೋಡಿ, ನಿನ್ನೆ ಘನತ್ಯಾಜ್ಯ ವಿಲೇವಾರಿ ಸಂಬಂಧ ದೆಹಲಿ ಪ್ರವಾಸವನ್ನ ಕೈಗೊಂಡು ಅಲ್ಲಿ ಅಧ್ಯಯನ ಪ್ರವಾಸಕ್ಕೆ ತೆರಳದಂಥ ಡಿ ಕೆ ಶಿವಕುಮಾರ್ ಅವರು ನಿನ್ನೆಯೇ ಏನು ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿತ್ತು. ಆದರೆ ಡಿ ಕೆ ಶಿವಕುಮಾರ್ ನಿನ್ನೆ ಯಾರನ್ನು ಕೂಡ ಭೇಟಿ ಮಾಡಿಲ್ಲ. ಅವ್ರಿಗೊಂದು ರೀತಿ ಮುನ್ಸೂಚನೆ ಇತ್ತೇನೋ, ಉಭಯ ನಾಯಕರಿಬ್ಬರನ್ನೂ ಕೂಡ ಕರೆಸ್ತಾರೆ, ಆ ಮೂಲಕವಾಗಿ ಅಲ್ಲಿ ಒಂದು ರೀತಿ ಸ್ಪಷ್ಟನೆಯನ್ನ ಪಡೀತಾರೆ ಅನ್ನುವಂಥ ನಿಟ್ಟಲ್ಲಿ ಅವರು ನೇರವಾಗಿ ಅಧ್ಯಯನ ಪ್ರವಾಸವನ್ನು ಮುಗಿಸಿ ನಿನ್ನೆ ರಾತ್ರಿ ಬೆಂಗಳೂರಿಗೆ ವಾಪಸ್ಸಾಗಿದ್ರು. ಇವತ್ತು ಬೆಳಗ್ಗೆ ಮುಂಜಾನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಜೊತೆಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿತಾ ಅಂದ್ರೆ ತೆರಳ್ತಾ ಇದ್ದಾರೆ. ಆ ಬಳಿಕ ಹತ್ತು ಹತ್ತು ಗಂಟೆ ವೇಳೆಗೆ ದೆಹಲಿಯನ್ನು ತಲುಪ್ತಾರೆ. ಆ ಬಳಿಕ ಸುಮಾರು ಹನ್ನೊಂದರಿಂದ ಹನ್ನೆರಡು ಗಂಟೆ ವೇಳೆಗೆ ನವದೆಹಲಿಯ ಎ ಸಿ ಸಿ ನಾಯಕ ಹಾಗೂ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ನಿವಾಸದಲ್ಲಿ ಉಭಯ ನಾಯಕರಿಬ್ಬರು ಕೂಡ ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಘಟನೆ ಹೇಗಾಯಿತು, ಘಟನೆಗೆ ಕಾರಣ ಏನು, ಮತ್ತೊಂದು ಕಡೆಯಾಗಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದು ಹೇಗೆ, ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಿದ್ಯಾರು, ಒತ್ತಡ ಹೇರಿದ್ಯಾರು, ಈ ನಿಟ್ಟಿನಲ್ಲಿ ಹೈಕಮಾಂಡ್ ಕೇಳುವಂತ ಒಂದು ಪ್ರಶ್ನೆಗಳಿಗೆ ಉಭಯ ನಾಯಕರಿಬ್ಬರು ಕೂಡ ಉತ್ತರವನ್ನ ನೀಡಲಿದ್ದಾರೆ. ಯಾಕಂತ ಹೇಳಿದ್ರೆ ಸಹಜವಾಗಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ ಕೆ ಶಿವಕುಮಾರ್ ಅವರೇ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದ ಕಾರ್ಯಕ್ರಮ ಏನಿತ್ತು ಅಂದ್ರೆ ವಿಜಯೋತ್ಸವ ಏನಿತ್ತು, ಆ ಒಂದು ವಿಜಯೋತ್ಸವದ ಉಸ್ತುವಾರಿಯನ್ನು ನೋಡ್ಕೊಳ್ಬೇಕಾಗಿತ್ತು ಅನ್ನುವಂಥ ನಿಟ್ಟಲ್ಲಿ ಆಂತರಿಕವಾಗಿ ಸಿ ಎಂ ಆಪ್ತರು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಆ ಒಂದು ಪ್ರಕಾರ ಆ ಒಂದು ಕಾ ವಿಜಯೋತ್ಸವದ ಕಾರ್ಯಕ್ರಮದ ಮೇಲೆ ಡಿ ಕೆ ಶಿವಕುಮಾರ್ ಅವರು ನಿಗಾವನ್ನು ವಹಿಸಬೇಕಾಯಿತು. ಆದರೆ ಅವರು ಕನಕಪುರದಿಂದ ನೇರವಾಗಿ ಎಚ್ ಎಲ್ ಏರ್ಪೋರ್ಟ್ಗೆ ತೆರಳಿ ಅಲ್ಲಿ welcome ಅನ್ನ welcome ಮಾಡಿ ಆ ಬಳಿಕ ಒಂದು ರೀತಿ ಎಸ್ಕಾರ್ಟ್ ಮಾಡ್ಕೊಂಡ್ ಬಂದಿದ್ದು ಪ್ರತಿಪಕ್ಷಗಳ ಒಂದು ಲೇವಡಿಗೂ ಕೂಡ ಕಾರಣವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಡಿ ಸಿ ಎಂ ಮತ್ತೆ ಡಿ ಸಿ ಎಂ ಯಾವ ರೀತಿಯಾಗಿ ಅಂದ್ರೆ ಈ ಒಂದು ಪ್ರಕರಣವನ್ನ ನಂದೇನ್ ತಪ್ಪಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಈಗಾಗಲೇ ಒಂದು ರೀತಿ ಆಂಟಿಸಿಪೇಟ್ ಬೇಲ್ ಕ್ಲೈಮ್ ಮಾಡದಂತೆ ಅವರು ಹೇಳ್ತಾ ಬಂದಿದ್ದಾರೆ.
ಓಕೆ
ನಂದೇನ್ ಪತ್ರ ಪಾತ್ರ ಇಲ್ಲ, ನಾನು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ನಾನು ಏರ್ಪೋರ್ಟ್ಗೆ ಹೋಗಿ welcome ಮಾಡಿದೆ ಅನ್ನುವಂಥ ನಿಟ್ಟಲ್ಲಿ. ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಮುನ್ಸೂಚನೆ ಗೊತ್ತಿದ್ರೆ ನಾನು ಕಾರ್ಯಕ್ರಮಕ್ಕೆ ಅನುಮತಿಯನ್ನೇ ಕೊಡ್ತಾ ಇರಲಿಲ್ಲ ಅನ್ನುವಂಥ ನಿಟ್ಟಲ್ಲಿ, ಯಾಕಂತ ಹೇಳಿದ್ರೆ ಪೊಲೀಸ್ ಅಧಿಕಾರಿಗಳ ಮೇಲೆ ಈ ಒಂದು ಜವಾಬ್ದಾರಿಯನ್ನು ಹೊರಿಸಿ ಅವರನ್ನು ಅಮಾನತು ಮಾಡೋದ್ರ ಮುಖಾಂತರ ಪ್ರಕರಣದಿಂದ ಅಂತರವನ್ನು ಕಾಯ್ದುಕೊಂಡಿರ್ತಕ್ಕಂಥದ್ದು.
ಓಕೆ
ಸೊ ಹೀಗಾಗಿ ಇವತ್ತು ಉಭಯ ನಾಯಕರಿಬ್ಬರು ಕೂಡ ರಾಹುಲ್ ಗಾಂಧಿ ಅವ್ರಿಗೆ ಯಾವ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಡ್ತಾರೆ, ಮತ್ತೊಂದು ಕಡೆಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ತಲೆದಂಡ ಆಗುತ್ತಾ ಅನ್ನುವಂಥದ್ದು ರಾಜ್ಯ ರಾಜಕಾರಣದಲ್ಲಿ ಸದ್ಯಕ್ಕೆ ಮೂಡಿರುವಂತಹ ಒಂದು ಕುತೂಹಲ. ಶರ್ಮಿತಾ.
ಜನನು ಇದನ್ನೇ ಕೇಳ್ತಿರೋದು, ಪೊಲೀಸ್ ಇಲಾಖೆ ವೈಫಲ್ಯ ಅಂತ ಅಮಾನತು ಮಾಡ್ತೀರಾ, ಹಾಗಾದ್ರೆ ಸರ್ಕಾರದ ಕಡೆಯಿಂದ ಯಾರು ಜವಾಬ್ದಾರಿ ತಗೊಳ್ತೀರಂತ ನೋಡೋಣ ಹೈಕಮಾಂಡ್ ಏನ್ ಹೇಳುತ್ತೆ ಅಂತ. Thank you so much ತಿಮ್ಮೇಗೌಡ್ರೆ information ಅನ್ನ ಕೊಟ್ಟಿದ್ದಕ್ಕೆ.